ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು, ಕೃಷಿ ಮಹಾವಿದ್ಯಾಲಯ ಚಾಮರಾಜನಗರ, ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರ 2025-26. ಇಂದಿನ ಕ್ಷೇತ್ರ ಪ್ರಾತ್ಯಕ್ಷಿಕೆ: ಬ್ರಹ್ಮಾಸ್ತ್ರ ತಯಾರಿಸುವ ವಿಧಾನ. ಬ್ರಹ್ಮಾಸ್ತ್ರವು ಸಾವಯವ ಕೀಟನಾಶಕವಾಗಿದ್ದು, ಇದನ್ನು ನೈಸರ್ಗಿಕ ಕೃಷಿಯಲ್ಲಿ ಮೊದಲು ಪರಿಚಯಿಸಲಾಗಿತ್ತು. ಇದು ರಸ ಹೀರುವ ಕೀಟಗಳನ್ನು ಪರಿಣಾಮಕಾರಿಯಾಗಿ ನಿಯಂತ್ರಣ ಮಾಡುತ್ತದೆ. ಬ್ರಹ್ಮಾಸ್ತ್ರ ತಯಾರಿಸಲು ಬೇಕಾಗಿರುವ ಪದಾರ್ಥಗಳು: ದೇಸಿ ಹಸುವಿನ ಗೋಮೂತ್ರ 20 ಲೀಟರ್, ಬೇವಿನ ಎಲೆ 5 ಕೆಜಿ ಮತ್ತು 5 ರೀತಿಯ ಕಹಿ ಎಲೆಗಳು. ಅದು ಯಾವುದೆಂದರೆ ಸೀತಾಫಲ, ಪರಂಗಿ, ಸೀಬೆ, ಹೊಂಗೆ, ದತೂರ ಮತ್ತು ಎಕ್ಕೆ. ಇದರ ಪ್ರಮಾಣ 2 ಕೆಜಿ. ಬ್ರಹ್ಮಾಸ್ತ್ರ ತಯಾರಿಸುವ ವಿಧಾನ: ಬೇವಿನ ಎಲೆ ಮತ್ತು 5 ರೀತಿಯ ಕಹಿ ಬರುವ ಎಲೆಗಳನ್ನು ತೆಗೆದುಕೊಳ್ಳಿ. ನಂತರ ಆ ಎಲೆಗಳನ್ನು ಚೆನ್ನಾಗಿ ರುಬ್ಬಿ ಪೇಸ್ಟ್ ಮಾಡಿಕೊಳ್ಳಬೇಕು. ನಂತರ ಪೇಸ್ಟ್ ಮಾಡಿಕೊಂಡ ಎಲೆಗಳು ಮತ್ತು ಗೋಮೂತ್ರವನ್ನು ಒಂದು ದೊಡ್ಡ ಲೋಹದಲ್ಲಿ ಹಾಕಿರಿ. ಇದಕ್ಕೆ ತಾಮ್ರದ ಪಾತ್ರೆಯನ್ನು ಬಳಸಬೇಡಿ. ನಂತರ 5ರಿಂದ 6 ಉಕ್ಕು ಬರುವವರೆಗೆ ಚೆನ್ನಾಗಿ ಕುದಿಸಿ 2 ದಿನಗಳವರೆಗೆ ತಂಪಾಗಲು ಬಿಡಿ. ಈ ಮಿಶ್ರಣವನ್ನು ಬಿಳಿ ಬಟ್ಟೆಯಲ್ಲಿ ಸೋಸಿಕೊಳ್ಳಬೇಕು. ಇದನ್ನು 6 ತಿಂಗಳವರೆಗೆ ಬಳಸಿಕೊಳ್ಳಬಹುದು. ತಯಾರಿಸಿಕೊಂಡ ಬ್ರಹ್ಮಾಸ್ತ್ರವನ್ನು 1 ಲೀಟರ್ ನೀರಿಗೆ 30 ml ಬ್ರಹ್ಮಾಸ್ತ್ರವನ್ನು ಬೆರೆಸಿ ಗಿಡಗಳಿಗೆ ಸಿಂಪಡಿಸಬೇಕು. ಇದು ರಾಸಾಯನಿಕ ಕೀಟನಾಶಕಗಳಷ್ಟೇ ಪರಿಣಾಮಕಾರಿಯಾಗಿ ಕೀಟಗಳನ್ನು ನಿಯಂತ್ರಿಸುತ್ತದೆ.